ಹರಿ ಓಂ. ಇವತ್ತಿನ ವಿಡಿಯೋದಲ್ಲಿ ನಾವು ಗಣೇಶನ ದಂತ ಮುರಿದ ಕಥೆಯನ್ನು ತಿಳಿದುಕೊಳ್ಳೋಣ. ಒಮ್ಮೆ ಮಹರ್ಷಿ ವ್ಯಾಸರು ಮಹಾಭಾರತವನ್ನು ಬರೆಯಲು ಸಿದ್ಧರಾದರು. ಆದರೆ ಅದು ಸಾಮಾನ್ಯ ಗ್ರಂಥವಲ್ಲ, ಲಕ್ಷಾಂತರ ಶ್ಲೋಕಗಳು, ದೀರ್ಘವಾದ ಕಾವ್ಯ. ಅವರು ಯೋಚಿಸಿದರು, ಇದನ್ನು ಬರೆಯಲು ಶ್ರೇಷ್ಠ, ಶ್ರದ್ಧಾವಂತ, ವೇಗವಾಗಿ ಬರೆಯಬಲ್ಲವನೊಬ್ಬ ಬೇಕು. ಅವರು ನೇರವಾಗಿ ಗಣೇಶನನ್ನು ಆರಿಸಿದರು. ವ್ಯಾಸರು ಗಣೇಶನ ಬಳಿ ಹೋಗಿ ಕೇಳಿದರು: “ಗಣಪತಿ, ನೀನು ನನಗೆ ಲಿಖಿತಕಾರನಾಗಬೇಕು. ನಾನು ಹೇಳುವುದನ್ನು ಬರೆಯಬೇಕು.” ಅದಕ್ಕೆ ಗಣೇಶ: “ಒಂದು ಷರತ್ತು ಇದೆ. ನಾನು ಬರೆಯುವಾಗ ನೀನು ಒಂದು ಕ್ಷಣವೂ ನಿಲ್ಲಬಾರದು, ನಿರಂತರವಾಗಿ ಹೇಳಬೇಕು.” ವ್ಯಾಸರು ಚತುರರು. ಅವರು ತಮ್ಮ ಶರತ್ತನ್ನು ಕೂಡ ಹಾಕಿದರು: “ನೀನು ಬರೆಯುವ ಮೊದಲು ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಗ್ರಹಿಸಿ, ಆಮೇಲೆ ಮಾತ್ರ ಬರೆಯಬೇಕು.” ಇಬ್ಬರೂ ಒಪ್ಪಿಕೊಂಡರು. ವ್ಯಾಸರು ಶ್ಲೋಕಗಳನ್ನು ಹೇಳತೊಡಗಿದರು. ಗಣೇಶನು ಅವುಗಳನ್ನು ಬರೆಯತೊಡಗಿದರು. ಬಹಳ ವೇಗದಲ್ಲಿ ಬರೆಯುತ್ತಿದ್ದ ಗಣೇಶನ ಲೇಖನಿ ಒಂದು ಹಂತದಲ್ಲಿ ಮುರಿದುಹೋಯಿತು. ಮಹಾಭಾರತ ನಿಲ್ಲಿಸಬಾರದು ಎಂಬ ಸಂಕಲ್ಪದಿಂದ, ಗಣೇಶನು ತಕ್ಷಣವೇ ತನ್ನದೇ ಒಂದು ದಂತವನ್ನು ಮುರಿದು ಅದನ್ನೇ ಲೇಖನಿಯಾಗಿ ಬಳಸಿಕೊಂಡನು. ಹೀಗೆ ಅವನು ತನ್ನ ದೇಹದ ಭಾಗವನ್ನೇ ತ್ಯಜಿಸಿ ಕಾವ್ಯವನ್ನು ಬರೆಯಲು ಮುಂದಾದ. ಈ ಕಥೆಯಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ನಾವು ಯಾವುದೇ ಕಾರ್ಯಕ್ಕೆ ಒಪ್ಪಿಕೊಂಡರೆ ಎಷ್ಟೇ ಅಡಚಣೆ ಬಂದರೂ ಬಿಟ್ಟು ಬಿಡದೆ ಮುಗಿಸಬೇಕು. ಧನ್ಯವಾದಗಳು.